ಈ ಸ್ಟೋರಿಯನ್ನ ನೋಡ್ಬಿಟ್ರೆ ಎಲ್ರಿಗೂ ಆಶ್ಚರ್ಯ ಆಗೋಗ್ಬಿಡುತ್ತೆ ಅಂತ ಕತೆ ಇದು. ಭ್ರಷ್ಟ ಅಧಿಕಾರಿಗಳ ಪ್ರಮೋಷನ್ ಕ್ಯಾನ್ಸಲ್ ಯಾವಾಗ? ಲೋಕಾಯುಕ್ತ ದಾಳಿ ನಡೆದ ಒಂದೇ ವಾರಕ್ಕೆ ಬಡ್ತಿ ಸಿಕ್ಕಿದೆ. ಭ್ರಷ್ಟಾಚಾರ ಮಾಡಿದ್ರೆ, ಲೋಕಾ ರೇಡ್ ಆದ್ರೆ ಬಡ್ತಿ ಸಿಗುತ್ತಾ ಅನ್ನೋದು ಪ್ರಶ್ನೆ ಈಗ. ಗೊತ್ತಿಲ್ಲ ಜನರಿಗೆ ಪಾಪ. ಒಬ್ಬ ಆರೋಪಿಗೆ ಅದೆಂಗೆ ಪ್ರಮೋಷನ್ ಕೊಡೋದಕ್ಕೆ ಸಾಧ್ಯ ಅನ್ನೋ ಪ್ರಶ್ನೆ ಇದೆ. ಭ್ರಷ್ಟಾಚಾರ ಮಾಡಿದ್ರೆ, ಲೋಕಾ ರೇಡ್ ಆದ್ರೆ ಬಡ್ತಿ ಸಿಗುತ್ತಾ? ಕರ್ನಾಟಕ ನೀರಾವರಿ ನಿಗಮದ ಚೀಫ್ ಎಂಜಿನಿಯರ್ ಅಶೋಕ್ ವಾಸನದ ಜೂನ್ ಇಪ್ಪತ್ನಾಲ್ಕರಂದು ಅಶೋಕ್ ವಾಸನದ ಮೇಲೆ ಲೋಕಾಯುಕ್ತ ದಾಳಿಯನ್ನ ನಡೆಸಿದೆ. ದಾಳಿ ವೇಳೆ ಚಿನ್ನಾಭರಣ, ನಗದು, ಸೈಟ್ ಪತ್ರಗಳು ಪತ್ತೆಯಾಗಿದ್ದಾವೆ. ಕೋಟಿ ಕೋಟಿ ಅಕ್ರಮ ಆದಾಯ ಪತ್ತೆ ಕೂಡ ಆಗಿತ್ತು. ಹೀಗಾಗಿ ಅಶೋಕ್ ವಾಸನದ ವಿರುದ್ಧ ತನಿಖೆ ನಡೀತಾ ಇದೆ. ತನಿಖೆ ನಡೀತಿದ್ರು ಒಂದೇ ವಾರಕ್ಕೆ ಅಶೋಕ್ ವಾಸನದಾಗೆ ಬಡ್ತಿ ಸಿಕ್ಕಿದೆ. ಭ್ರಷ್ಟರನ್ನ ಮಟ್ಟ ಹಾಕೋದು ಬಿಟ್ಟು ರೇಡಾದ ಒಂದೇ ವಾರಕ್ಕೆ ಹೆಂಗ ಬಡ್ತಿ ಕೊಟ್ಟಿದ್ದಾರೆ? ರಾಜ್ಯ ಸರ್ಕಾರ ಅಶೋಕ್ ವಾಸನದ ಬಡ್ತಿ ಕೂಡಲೇ ಕ್ಯಾನ್ಸಲ್ ಮಾಡಲಿ. ಅಶೋಕ್ ವಾಸನದ ಮುಂಬಡ್ತಿ ನೀಡಿದ್ದಕ್ಕೆ ಜನರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಒಂದಲ್ಲ ಎರಡಲ್ಲ, ಕೋಟ್ಯಾಂತರ ರೂಪಾಯಿ ಆಸ್ತಿ, ಅಕ್ರಮ ಆಸ್ತಿ ಪತ್ತೆಯಾಗಿದೆ ಇವರ ಮನೆಗಳಲ್ಲಿ. ಕೋಟ್ಯಾಂತರ ರೂಪಾಯಿ ಎಲ್ಲಿಂದ ಬಂದಿದ್ದದು? ಇವರೆಲ್ಲ ಚೀಫ್ ಎಂಜಿನಿಯರ್ಗಳಿವರು ಇಬ್ರು ಕೂಡ. ಸೊ ಈ ಭ್ರಷ್ಟ ಅಧಿಕಾರಿಗಳ ಮನೆಗೆ ಲೋಕಾಯುಕ್ತ ಅಧಿಕಾರಿಗಳು ರೇಡ್ ಮಾಡ್ತಾರೆ, ಪೊಲೀಸ್ನವರು. ಸೊ ಅಲ್ಲಿ ಕೋಟ್ಯಾಂತರ ರೂಪಾಯಿ ನಗದು ಹಣ ಸಿಗುತ್ತೆ, ಜೊತೆಗೆ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣ ಸಿಗುತ್ತೆ, ಆಸ್ತಿ ಪತ್ರಗಳೆಲ್ಲ ಸಿಗ್ತವೆ. ಸೊ ಈಗ ವಿಚಾರಣೆ ನಡೀತಾ ಇದೆ, ವಿಚಾರಣೆ ನಡೀತಾ ಇದೆ, ತನಿಖೆ ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ಈ ಇಬ್ಬರು ಚೀಫ್ ಎಂಜಿನಿಯರ್ಗಳಿಗೆ ಸರ್ಕಾರ ಪ್ರಮೋಷನ್ ಕೊಟ್ಟಿದೆ ರೀ, ಪ್ರಮೋಷನ್ ಕೊಟ್ಟಿದೆ. ಇದರ ವಿರುದ್ಧ ಈಗ ಜನಾಕ್ರೋಶ ಕೇಳಿ ಬರ್ತಾ ಇದೆ. ಈಗ ಆರೋಪಿತ ಸ್ಥಾನದಲ್ಲಿದ್ದಾರೆ, ಇವರ ವಿರುದ್ಧ ತನಿಖೆ ನಡೀತಾ ಇರುವಂತಹ ಸಂದರ್ಭದಲ್ಲಿ ಅದು ಹೆಂಗೆ ಪ್ರಮೋಷನ್ ಕೊಟ್ಬಿಟ್ರು ಸರ್ಕಾರದವರು? ಅಂದ್ರೆ ಸರ್ಕಾರ ಭ್ರಷ್ಟಾಚಾರಿಗಳ ಪರವಾಗಿ ನಿಂತ್ಕೊಂಡಿದೆಯಾ? ಹಾಗಾದ್ರೆ ಭ್ರಷ್ಟರು ಯಾರ್ಯಾರಿದ್ದಾರಲ್ಲ ಅವರನ್ನ ಕಾಪಾಡುವಂತ ಕೆಲಸ ಮಾಡ್ತಾ ಇದೆಯಾ ರಾಜ್ಯ ಸರ್ಕಾರ? ಭ್ರಷ್ಟಾಚಾರ ಯಾರ್ಯಾರು ಮಾಡ್ತಾರೋ ಅವರಿಗೆ ಪ್ರಮೋಷನ್ ಕೊಡುವಂತ ಕೆಲಸ ಮಾಡ್ತಾ ಇದೆಯಾ ಬಹುಮಾನದ ರೂಪದಲ್ಲಿ ರಾಜ್ಯ ಸರ್ಕಾರ? ಈ ಪ್ರಶ್ನೆ ಅಂತೂ ಸಹಜವಾಗಿ ಮೂಡುತ್ತೆ. ಲೋಕಾಯುಕ್ತ ಅಧಿಕಾರಿಗಳು ಈ ಭ್ರಷ್ಟ ಅಧಿಕಾರಿಗಳ ಮೇಲೆ ದಾಳಿ ನಡೆಸಿದ ಒಂದೇ ವಾರಕ್ಕೆ ಇಬ್ಬರಿಗೂ ಕೂಡ ಪ್ರಮೋಷನ್ ಕೊಡುತ್ತೆ ಅಂತ ಅಂದ್ರೆ ಏನ್ರಿ ಅರ್ಥ? ಭ್ರಷ್ಟಾಚಾರ ಮಾಡಿದ್ರೆ, ಲೋಕ ರೇಡ್ ಆದ್ರೆ ಬಡ್ತಿ ಸಿಗುತ್ತಾ ಅಂತ ಇದೇ ಪ್ರಶ್ನೆ, ಇದೇ ಮೊದಲನೇ ಬಾರಿಗೆ ಇದು ಪ್ರಶ್ನೆ ಕೇಳುವಂತ ಪರಿಸ್ಥಿತಿ.